ಎಲ್ಲ ನನ್ನ ಆತ್ಮೀಯ ರೈತರಿಗೆ ನಮಸ್ಕಾರಗಳು. ನೀವು ನೋಡ್ತಿದ್ದೀರ Agri nine News YouTube channel. ನಮ್ಮ ಚಾನಲ್ ಹತ್ರ ಕೃಷಿಗೆ ಮತ್ತು ವ್ಯವಸಾಯ ಉತ್ಪನ್ನಗಳ ಸಂಬಂಧಪಟ್ಟಂಗೆ ಎಲ್ಲ ತರಹದ ಮಾಹಿತಿಗಳು ಪ್ರಸಾರವಾಗುತ್ತೆ. ಸೊ ವೀಡಿಯೋಸ್ನ ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ. ಹೊಸದಾಗಿ ಚಾನಲ್ನ ನೋಡ್ತಿರೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿ ಕಾಣಿಸ್ತಿರೋ ಬೆಲ್ ಬಟನ್ ಪ್ರೆಸ್ ಮಾಡಿ ಅಂತ ಹೇಳಿ ಅಂತ ಹೇಳಿದ್ರೆ. ಸೊ ಇವತ್ತಿನ ವಿಡಿಯೋದಲ್ಲಿ ದಿನಾಂಕ ಎರಡು ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತೈದು ಬುಧವಾರದಂದು ತರಕಾರಿ ದರಗಳು ಎ ಪಿ ಎಮ್ ಸಿ ಮಾರುಕಟ್ಟೆ ಚಿಕ್ಕಬಳ್ಳಾಪುರ. ಆಕ್ಷನ್ ಸಮಯ ಬಂದು ಪ್ರತಿದಿನ ಬೆಳಗ್ಗೆ ಹತ್ತು ಗಂಟೆಗೆ ಶುರುವಾಗುತ್ತೆ. ಫ್ರೆಂಡ್ಸ್, ನಿನ್ನೆಗಿಂತ ಇವತ್ತು ತರಕಾರಿ ದರಗಳು ಏರುಪೇರಾಗಿದೆ. ಸೊ ಇವತ್ತಿನ ತರಕಾರಿ ದರಗಳು ಈ ಥರ ಇರುತ್ತೆ. ವೈಟ್ ಬೀನ್ಸ್ ನಲವತ್ತರಿಂದ ಎಪ್ಪತ್ತು ರೂಪಾಯಿ ಕೆ ಜಿ. ಪೆನ್ಸಿಲ್ ಬೀನ್ಸ್ ನಲವತ್ತರಿಂದ ಒಳ್ಳೆ ಕ್ವಾಲಿಟಿ ಇರೋದು ಟಾಪ್ ರೇಟ್ ಬಂದು ಎಪ್ಪತ್ತು ರೂಪಾಯಿ ಕೆ ಜಿ. ಕ್ಯಾರೆಟ್ ಹತ್ತರಿಂದ ಹನ್ನೆರಡು ರೂಪಾಯಿ ಕೆ ಜಿ. ಆಲೂಗಡ್ಡೆ ನಲವತ್ತು ಕೆ ಜಿ ಮಟ್ಟ ಬಂದು ನಾನ್ನೂರಿಂದ ಏಳ್ನೂರು ರೂಪಾಯಿ ಫಸ್ಟ್ ಕ್ವಾಲಿಟಿ ಇರೋದು. ಮೆಣಸಿನಕಾಯಿ ಮೂವತ್ತರಿಂದ ನಲವತ್ತು ರೂಪಾಯಿ ಕೆ ಜಿ. ಮೂಲಂಗಿ ಐದರಿಂದ ಹತ್ತು ರೂಪಾಯಿ ಕೆ ಜಿ. ಚಿಕ್ಕಡಿ ಇಪ್ಪತ್ತರಿಂದ ಮೂವತ್ತು ರೂಪಾಯಿ ಕೆ ಜಿ. ಟೊಮಾಟೊ ಹದಿನೈದು ಕೆ ಜಿ ಬಾಕ್ಸ್ ಬಂದು ನಲವತ್ತರಿಂದ ನೂರ ನಲವತ್ತು ರೂಪಾಯಿ. ಕಾಲಿಫ್ಲವರ್ ನಾಲ್ಕರಿಂದ ಏಳು ರೂಪಾಯಿ ಪರ್ ಪೀಸು. ಕ್ಯಾಬೇಜ್ ಎರಡರಿಂದ ಮೂರು ರೂಪಾಯಿ ಕೆ ಜಿ. ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆದರೆ ವಿಡಿಯೋನ ಲೈಕ್ ಮಾಡಿ, ಎಲ್ಲದರ ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಲ್ಕೋಲ್ ಎಂಟರಿಂದ ಹನ್ನೆರಡು ರೂಪಾಯಿ ಕೆ ಜಿ. ಬೀಟ್ರೂಟು ಹತ್ತರಿಂದ ಹದಿಮೂರು ರೂಪಾಯಿ ಕೆ ಜಿ. ಹಾಗಲಕಾಯಿ ಹತ್ತರಿಂದ ಹದಿನಾರು ರೂಪಾಯಿ ಕೆ ಜಿ, ಒಳ್ಳೆ ಕ್ವಾಲಿಟಿ ಇರೋದು. ಹೀರೆಕಾಯಿ ಎಂಟರಿಂದ ಹದಿನೈದು ರೂಪಾಯಿ ಕೆ ಜಿ. ಸೋರೆಕಾಯಿ ಹತ್ತರಿಂದ ಹದಿನೈದು ರೂಪಾಯಿ ಕೆ ಜಿ. ಸೌತೆಕಾಯಿ ಮೂವತ್ತು ಕೆ ಜಿ ಮೂಟೆ ಬಂದು ಮುನ್ನೂರಿಂದ ಒಳ್ಳೆ ಕ್ವಾಲಿಟಿ ಇರೋದು, ಟಾಪ್ ರೇಟ್ ಬಂದು ಐನೂರು ರೂಪಾಯಿ. ಬದನೆಕಾಯಿ ಎಂಟರಿಂದ ಹತ್ತು ರೂಪಾಯಿ ಕೆ ಜಿ. ಬೆಂಡೆಕಾಯಿ ಹದಿನೈದಿಂದ ಒಳ್ಳೆ ಕ್ವಾಲಿಟಿ ಇರೋದು ಇಪ್ಪತ್ತೈದು ರೂಪಾಯಿ ಕೆ ಜಿ. ಕ್ಯಾಪ್ಸಿಕಮ್ ಹದಿನೈದಿಂದ ಇಪ್ಪತ್ತೈದು ರೂಪಾಯಿ ಕೆ ಜಿ. ಬಜ್ಜಿ ಮೆಣಸಿನ್ಕಾಯಿ ಇಪ್ಪತ್ತರಿಂದ ಒಳ್ಳೆ ಕ್ವಾಲಿಟಿ ಇರೋದು ಮೂವತ್ತು ರೂಪಾಯಿ ಕೆ ಜಿ. ತೊಂಡೆಕಾಯಿ ಹದಿನೈದಿಂದ ಇಪ್ಪತ್ತು ರೂಪಾಯಿ ಕೆ ಜಿ. ಪಡವಲಕಾಯಿ ಹತ್ತರಿಂದ ಹದಿನೈದು ರೂಪಾಯಿ ಕೆ ಜಿ. ಸ್ವೀಟ್ ಕಾರ್ನ್ ಎಂಟರಿಂದ ಹನ್ನೆರಡು ರೂಪಾಯಿ ಕೆ ಜಿ. ತೊಗರಿ ಇಪ್ಪತ್ತರಿಂದ ಇಪ್ಪತ್ತೈದು ರೂಪಾಯಿ ಕೆ ಜಿ. ಶುಂಠಿ ಅರವತ್ತು ಕೆ ಜಿ ಮೂಟೆ ಬಂದು ಸಾವಿರದ ಐನೂರಿಂದ ಸಾವಿರದ ಆರುನೂರು ರೂಪಾಯಿ, ಒಳ್ಳೆ ಕ್ವಾಲಿಟಿ ಇರೋದು.
ಕುಂಬಳಕಾಯಿ ನಾಲ್ಕರಿಂದ ಏಳು ರೂಪಾಯಿ ಕೆ ಜಿ. ಫ್ರೆಂಡ್ಸ್, ಇವು ಬಂದು ತರಕಾರಿ ದರಗಳು ಎ ಪಿ ಎಮ್ ಸಿ ಮಾರುಕಟ್ಟೆ ಚಿಕ್ಕಬಳ್ಳಾಪುರ. ಆಕ್ಷನ್ ಸಮಯ ಬಂದು ಪ್ರತಿದಿನ ಬೆಳಗ್ಗೆ ಹತ್ತು ಗಂಟೆಗೆ ಶುರುವಾಗ್ತಾ ಇದ್ರೆ. ಇದೇ ಥರ ನಮ್ಮ ಚಾನಲಲ್ಲಿ ಕೃಷಿಗೆ ಮತ್ತು ವ್ಯವಸಾಯ ಉತ್ಪನ್ನಗಳ ಸಂಬಂಧಪಟ್ಟಂಗೆ ಎಲ್ಲ ತರಹದ ಮಾಹಿತಿಗಳು ಪ್ರಸಾರ ಆಗುತ್ತೆ. ಸೊ ವೀಡಿಯೋಸ್ನ ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ. ಹೊಸದಾಗಿ ಚಾನಲ್ನ ನೋಡ್ತಿರೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿ ಕಾಣಿಸಿದ್ರ ಬೆಲ್ ಬಟನ್ ಪ್ರೆಸ್ ಮಾಡಿ ಅಂತ ಹೇಳ್ತಾರೆ. ಸೊ ಇವತ್ತಿನ ವಿಡಿಯೋ ಮುಗಿಸ್ತೀನಿ. Thank you.